ನಾವಿವತ್ತು ಪುತ್ತೂರಿನ ಕುಂಕುಮ್ ಫ್ಯಾಷನ್ ಮಳಿಗೆಗೆ ಬಂದಿದ್ದೇವೆ. ಇಲ್ಲಿ ಪುರುಷರ, ಮಹಿಳೆಯರ, ಮಕ್ಕಳ ಉಡುಪುಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನಿಮಗೆ ಎಲ್ಲ ರೀತಿಯ ಕಲೆಕ್ಷನ್ಸ್ಗಳು ನಿಮಗೆ ಸಿಗ್ತಾ ಇದೆ. ಎಸ್, ನಾವು ಕುಂಕುಮ್ ಫ್ಯಾಷನ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಇಲ್ಲಿ ನೋಡ್ಬೋದು ನೀವು, ಜಸ್ಟ್ 89 ರುಪೀಸ್ಗೆ ನಿಮಗೆ ಸಾರಿ ಅವೈಲೇಬಲ್ ಇದೆ. Top, pant with veil. So ಇದು ನಿಮಗೆ ಜಸ್ಟ್ 420 ರುಪೀಸಿಗೆ ನಿಮಗೆ ಇಲ್ಲಿ ಸಿಗ್ತಾ ಇದೆ. 250ಗೆ ನಿಮಗೆ ಎರಡು ನೈಟಿಗಳು ಸಿಗ್ತಾ ಇದೆ.
ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಪರ್ಚೇಸ್ ಮಾಡಲಿಕ್ಕೆ ಬರ್ತಾ ಇದ್ದೇವೆ.
ಕಡಿಮೆಯಲ್ಲಿ ಸಿಗ್ತದೆ ಟಾಪ್ಸ್, ಮಕ್ಕಳದ್ದು ಡ್ರೆಸ್, ಸಾರಿ ವೇರ್ ಎಲ್ಲ ಒಳ್ಳೆದುಂಟು.
ತೊಂದರೆ ಇಲ್ಲ, quality okay, good.
Hi, hello, ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ನಾವಿವತ್ತು ಪುತ್ತೂರಿನ ಕುಂಕುಮ್ ಫ್ಯಾಷನ್ ಮಳಿಗೆಗೆ ಬಂದಿದ್ದೇವೆ. ಇಲ್ಲಿ ಪುರುಷರ, ಮಹಿಳೆಯರ, ಮಕ್ಕಳ ಉಡುಪುಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನಿಮಗೆ ಎಲ್ಲ ರೀತಿಯ ಕಲೆಕ್ಷನ್ಸ್ಗಳು ನಿಮಗೆ ಸಿಗ್ತಾ ಇದೆ. ಹಾಗಾದರೆ ಯಾವೆಲ್ಲ ರೀತಿಯ ಕಲೆಕ್ಷನ್ಸ್ ಇದೆ ಆ್ಯಂಡ್ ಇಲ್ಲಿನ ರೇಟ್ ಹೇಗಿದೆ, ಸೊ ಎಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ. ಎಸ್, ನಾವು ಕುಂಕುಮ್ ಫ್ಯಾಷನ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಇಲ್ಲಿ ನೋಡ್ಬೋದು ನೀವು, ಜಸ್ಟ್ 89 ರುಪೀಸ್ಗೆ ನಿಮಗೆ ಸಾರಿ ಅವೈಲೇಬಲ್ ಇದೆ. ಇಲ್ಲಿ ನೋಡ್ಬೋದು, 89ಗೆ ಸಿಗ್ತಾ ಇದೆ. ಕ್ವಾಲಿಟಿ ಹೇಗಿದೆ ಅನ್ನುವಂಥದ್ದು ಡೌಟ್ ಇದ್ದೇ ಇರುತ್ತೆ. ನೋಡಿ, ಕ್ವಾಲಿಟಿ ವೈಸಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ನೋಡಿ, ತುಂಬ ಚೆನ್ನಾಗಿದೆ, ಲೈಟ್ ವೇಟ್ ಇದೆ ಆ್ಯಂಡ್ ಸ್ಮೂತ್ ಆಗಿದೆ. ಸೊ ಇಲ್ಲಿ ಬಂದರೆ ನೀವು ಜಸ್ಟ್ 89 ರುಪೀಸಿಂದ ನಿಮಗೆ ಸಾರಿಯನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಸ್ಕರ್ಟನ್ನು ನಾವು ಹೊರಗಡೆ ಎಲ್ಲಿಯಾದರೂ ತಗೊಂಡ್ರೆ ತುಂಬ ಕಾಸ್ಟ್ಲಿ ಇರುತ್ತೆ, 200 ಆದರೂ ಮಿನಿಮಮ್ ಇರುತ್ತೆ. ಇಲ್ಲಿ ನೋಡಿ, ನಿಮಗೆ ಜಸ್ಟ್ 99 ರುಪೀಸಿಗೆ ಸಾರಿ ಸ್ಕರ್ಟ್ ಸಿಗ್ತಾ ಇದೆ. ಅದಲ್ಲದೆ ಕ್ವಾಲಿಟಿ ಕೂಡ ನೋಡ್ಬೋದು ನೀವು, ಯಾವುದೇ ರೀತಿಯ ತುಂಬ ಚೆನ್ನಾಗಿರುವಂತಹ ಕ್ವಾಲಿಟಿ ಇದು. ಆ್ಯಂಡ್ ನಿಮಗೆ ಹೊರಗಡೆ ಒಂದೊಂದು ಪ್ಲಾಜೋ ಪ್ಯಾಂಟಿಗೆ, ಅಂದರೆ ಡೈಲಿ ವೇರ್ ಪ್ಲಾಜೋ ಪ್ಯಾಂಟಿಗೆ ನಿಮಗೆ 100 ರುಪೀಸ್ ಆದರೂ ಇದ್ದೇ ಇರುತ್ತೆ. ಇಲ್ಲಿ ಎರಡು ತಗೊಂಡ್ರೆ ಜಸ್ಟ್ ನಿಮಗೆ 150 ರುಪೀಸಿಗೆ ಸಿಗ್ತಾ ಇದೆ. ಎಸ್, ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ಗೆ ಟೀ ಶರ್ಟ್ಸ್ ಏನಾದರೂ ಬೇಕು ಅಂತ ಇದ್ದರೆ ಸೊ ಇಲ್ಲಿ ಬಂದು ನಿಮಗೆ ಪರ್ಚೇಸ್ ಮಾಡ್ಬೋದು. ಜಸ್ಟ್ 199 ರುಪೀಸಿಗೆ ನಿಮಗೆ ಟೀ ಶರ್ಟ್ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ, ಬ್ರ್ಯಾಂಡೆಡ್ ಕೂಡ ಆಗಿದೆ, ನೋಡ್ಬೋದು. ಎಸ್, ನಿಮ್ಮ ಹೊರಗಡೆ ಏನಾದರೂ ಪ್ಯಾಂಟ್ಗಳನ್ನು ಪರ್ಚೇಸ್ ಮಾಡಿ ಅಂತ ಇದ್ದರೆ ನಿಮ್ಮ ಮಿನಿಮಮ್ ಆದರೂ 500 600 ಇದ್ದೇ ಇರುತ್ತೆ. ಇಲ್ಲಿ ನಿಮಗೆ ಜಸ್ಟ್ 399 ರುಪೀಸಿಗೆ ಪ್ಯಾಂಟ್ಗಳು ಕೂಡ ಅವೈಲೇಬಲ್ ಇದೆ, ಪುರುಷರಿಗೆ ಬೇಕಾದಂಥದ್ದು. ಸೊ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ, ಇಲ್ಲಿ ನೋಡ್ಬೋದು.
ಅಂಬ್ರೆಲಾ ಅಂತೂ ಕಲರ್ಫುಲ್ ಆಗಿದೆ. ಇದರ ರೇಟ್ ನೋಡಿದ್ರೆ ತುಂಬ ಕಾಸ್ಟ್ಲಿ ಇರ್ಬೋದು ಅನ್ಕೊಳ್ತೀರಾ, ಒಂದು 400 500 ಇದ್ದೇ ಇರುತ್ತೆ ಅಂತ ಅನ್ಕೊಳ್ತೀರಾ. ಬಟ್ ಇದರ ಪ್ರೈಸ್ ಬಂದುಬಿಟ್ಟು ಜಸ್ಟ್ 160 ರುಪೀಸ್. ಈ ಮಳೆಗಾಲದಲ್ಲಿ ಅಂಬ್ರೆಲಾದ ಅವಶ್ಯಕತೆ ಹೆಚ್ಚು. ಸೊ ಇಲ್ಲಿ ಬಂದರೆ ನೀವು ಜಸ್ಟ್ 160 ರುಪೀಸಿಗೆ ನಿಮಗೆ ಅಂಬ್ರೆಲಾವನ್ನು ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲಿ ಕೂಡ ನಿಮಗೆ ಬೇರೆ ಬೇರೆ ಟೈಪ್ನ ಅಂಬ್ರೆಲಾಸ್ಗಳನ್ನು ನೋಡ್ಬೋದು. ಇದು 189, 199. ಸೊ ಬೇರೆ ಬೇರೆ ಪ್ರೈಸ್ಗಳಲ್ಲಿ ನಿಮಗೆ ಬೇರೆ ಬೇರೆ ಕ್ವಾಲಿಟಿ ಅಂಬ್ರೆಲಾಗಳು ಕೂಡ ನಿಮಗೆ ಅವೈಲೇಬಲ್ ಇದೆ. ನಿಮಗೆ ಈ ಮಳೆಗಾಲಕ್ಕೆ ಯಾವ ಟೈಪಿನ ಒಂದು ಅಂಬ್ರೆಲಾ ಬೇಕು ಆ ಒಂದು ಅಂಬ್ರೆಲಾವನ್ನು ಪರ್ಚೇಸ್ ಮಾಡ್ಕೋಬೋದು. ಬರೀ ಲೇಡೀಸ್ಗೆ ಮಾತ್ರ ಅಲ್ಲ, ಪುರುಷರಿಗೂ ಕೂಡ ಇಲ್ಲಿ ಜಸ್ಟ್ 199 ರುಪೀಸಿಗೆ ಶರ್ಟ್ಸ್ ಕೂಡ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, ಬೇರೆ ಬೇರೆ ಟೈಪ್ಸ್ನ ಶರ್ಟ್ಸ್ಗಳು ಕೂಡ ಅವೈಲೇಬಲ್ ಇದೆ. ಎಸ್, ಇಲ್ಲಿ ಮಕ್ಕಳ ಸೆಕ್ಷನ್ಗೆ ಬಂದರೆ 390 ರುಪೀಸಿಗೆ, 399 ರುಪೀಸಿಗೆ 3 ಪೀಸ್ ಟೀ ಶರ್ಟ್ಸ್ಗಳನ್ನು ನಿಮಗೆ ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ಇದು ನಿಮಗೆ ಕುಂಕುಮ್ ಫ್ಯಾಷನಲ್ಲಿ ಮಾತ್ರ. ಈಗ ನಾವು ಟ್ರೆಡಿಷ್ನಲ್ ವೇರಿಗೋಸ್ಕರ ಸಾರಿಗಳನ್ನು ಪರ್ಚೇಸ್ ಮಾಡ್ತೇವೆ. ಮಿನಿಮಮ್ ಆದರೂ ಕೂಡ 1000 ಎಬೋ ಇದ್ದೇ ಇರುತ್ತೆ ಒಂದು ಒಳ್ಳೆ ಸಾರಿ ಪರ್ಚೇಸ್ ಮಾಡೋದಾದರೆ. ಇಲ್ಲಿ ನಿಮಗೆ ಜಸ್ಟ್ 499 ರುಪೀಸಿಗೆ ಚೆನ್ನಾಗಿರುವಂತಹ, ಅದು ಕೂಡ ನೋಡಿ ಜರಿ ಸಾರಿ ಆಗಿರ್ಬೋದು, ಬೇರೆ ಬೇರೆ ಟೈಪ್ನ ಸಾರೀಸ್ಗಳು ಇಲ್ಲಿ ನಿಮಗೆ ಜಸ್ಟ್ 499 ರುಪೀಸಿಗೆ ನಿಮಗೆ ಅವೈಲೇಬಲ್ ಇದೆ. ಪ್ಯಾಂಟಿಗೆ ನಿಮಗೆ ಎರಡು ತಗೊಂಡ್ರೆ ನಿಮಗೆ ಜಸ್ಟ್ 499 ರುಪೀಸಿಗೆ ನಿಮಗೆ ಬಾಯ್ಸ್ ಪ್ಯಾಂಟ್ ಸಿಗ್ತಾ ಇದೆ. ಎರಡು ಪೀಸಿಗೆ ಜಸ್ಟ್ 499. ಈ 3 ಪ್ಯಾಂಟ್ಗಳನ್ನು ನೋಡ್ಬೋದು. ಇದು ಎಷ್ಟಕ್ಕೆ ಸಿಗ್ತಾ ಇದೆ ಗೊತ್ತಾ? ಜಸ್ಟ್ 499 ರುಪೀಸಿಗೆ ಮಾತ್ರ. ನಿಮಗೆ ಎಂಟ್ರೆನ್ಸಲ್ಲಿ ಅಲ್ಲಿ 89 ರುಪೀಸಿನ ಸಾರಿಯಿಂದ ಹಿಡಿದು ಇಲ್ಲಿ 329 ರುಪೀಸ್ನ ಸಾರೀಸ್ಗಳಾಗಿರ್ಬೋದು. ಈ ಕಡೆ ಬಂದರೆ ನಿಮಗೆ 429 ರುಪೀಸ್ನ ಸಾರೀಸ್ಗಳಾಗಿರ್ಬೋದು. ಇನ್ನೂ ಚೆನ್ನಾಗಿರಬೇಕು ಅಂತ ಹೇಳಿದರೆ ಇಲ್ಲಿ ಬಂದರೆ ನಿಮಗೆ 599 ರುಪೀಸಿಗೆ ಸಾರೀಸ್ಗಳು ಅವೈಲೇಬಲ್ ಇದೆ. ಅದು ಕೂಡ ತುಂಬ ಚೆನ್ನಾಗಿರುವಂತಹ ಜರಿ ಸಾರೀಸ್ಗಳು ನೋಡ್ಬೋದು. ನಿಮಗೆ ಬೇರೆ ಬೇರೆ ಕ್ವಾಲಿಟಿ ಆ್ಯಂಡ್ ಬೇರೆ ಬೇರೆ ಡಿಸೈನ್ಸ್ಗಳಲ್ಲಿ ನಿಮಗೆ ಅವೈಲೇಬಲ್ ಇದೆ. 20 ರುಪೀಸ್ನ ಸಾರಿ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕಲರ್ ಕಾಂಬಿನೇಷನ್ ನೋಡ್ಬೋದು ನೀವು. ಗೋಲ್ಡಿಗೆ ಒಂಥರ ಗ್ರೀನ್ ಟೈಪಲ್ಲಿ ಆ್ಯಂಡ್ ಪರ್ಪಲ್ ಕಲರ್ ಮಿಕ್ಸ್ ಇದೆ. ಸೊ ತುಂಬ ಚೆನ್ನಾಗಿರುವಂತಹ ಸಾರಿ ಇದು ನೋಡ್ಬೋದು ನಿಮಗೆ.
ನೀವೇನಾದರೂ ಈ ಸ್ಯಾರಿಯನ್ನು ಪರ್ಚೇಸ್ ಮಾಡಿದರೆ ನಿಮಗೆ ಇದರಲ್ಲಿ ವರ್ಕ್ ಇರುವಂತಹ ಬ್ಲೌಸ್ ಪೀಸ್ ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಆ್ಯಂಡ್ ಇದರಲ್ಲಿ ನಿಮಗೆ ಬೇರೆ ಬೇರೆ ರೀತಿಯ ವೆರೈಟೀಸ್ಗಳು ಕೂಡ ಇದೆ, ನೋಡ್ಬೋದು ನೀವು. ಇದು ನಿಮಗೆ ಜಸ್ಟ್ 850 ರುಪೀಸಿಗೆ ಸಿಗ್ತಾ ಇದೆ. ಹೆಣ್ಮಕ್ಳಿಗೆ ಡೈಲಿ ವೇರ್ ಕುರ್ತಾ ಟಾಪ್ಗಳು ಬೇಕು ಅಂತ ಇದ್ದರೆ ನಿಮಗೆ ಜಸ್ಟ್ 250 ರುಪೀಸಿಗೆ ಸಿಗ್ತಾ ಇದೆ. ಇದಕ್ಕಿಂತ ತುಂಬ ಚೆನ್ನಾಗಿರುವಂಥದ್ದು ಇನ್ನೂ ಬೆಟರ್ ಆಗಿರಬೇಕು ಅಂತ ಹೇಳಿದರೆ ಇಲ್ಲಿ ನಿಮಗೆ 300 ರುಪೀಸ್ನ ಕುರ್ತಾ ಟಾಪ್ ಕೂಡ ಅವೈಲೇಬಲ್ ಇದೆ. ಇದರಲ್ಲೂ ಕೂಡ ಬೇರೆ ಬೇರೆ ರೀತಿಯ ಡಿಸೈನ್ಸ್ಗಳನ್ನು ನೋಡ್ಬೋದು ನೀವು. ನಿಮಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಎಲ್ಲವೂ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ. ಮಕ್ಕಳು ಜಾಸ್ತಿಯಾಗಿ ಇಷ್ಟಪಡೋದು ಅಂತ ಹೇಳಿದರೆ ಅದು ಸೆಟ್ ಡ್ರೆಸ್, ಅಂದರೆ top pant with veil. So ಇದು ನಿಮಗೆ ಜಸ್ಟ್ 420 ರುಪೀಸಿಗೆ ನಿಮಗೆ ಇಲ್ಲಿ ಸಿಗ್ತಾ ಇದೆ, ನೋಡ್ಬೋದು ನಿಮಗೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಕಲರ್ಸ್ ಆ್ಯಂಡ್ ಡಿಸೈನ್ಸ್ಗಳು ಕೂಡ ನಿಮಗೆ ಅವೈಲೇಬಲ್ ಇದೆ. ಇದು top and pant with shawl. ಗೃಹಿಣಿಯರಿಗಂತೂ ನೈಟಿಗಳ ಅವಶ್ಯಕತೆ ಹೆಚ್ಚು, ಡೈಲಿ ಬೇಕೇ ಬೇಕಾಗತ್ತೆ. ಇಲ್ಲಿಯ ರೇಟ್ ಕೇಳಿದರೆ ನೀವು ನಿಜವಾಗ್ಲೂ ಕೂಡ ಶಾಕ್ ಆಗ್ತೀರಾ. 250ಗೆ ನಿಮಗೆ ಎರಡು ನೈಟಿಗಳು ಸಿಗ್ತಾ ಇದೆ, ನೋಡ್ಬೋದು. ಕಲರ್ಸ್ ಆ್ಯಂಡ್ ಡಿಸೈನ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಎಸ್, ಎಷ್ಟು ವರ್ಷಗಳಿಂದ ಈ ಒಂದು ಕುಂಕುಮ್ ಫ್ಯಾಷನ್ಗೆ ನೀವು ವಿಸಿಟ್ ಮಾಡ್ತಾ ಇದ್ರಿ? ಹಾಗೆ ಇಲ್ಲಿನ ಬಟ್ಟೆಗಳು ಹೇಗಿದೆ?
ನಾನೊಂದು 3 ವರ್ಷದಿಂದ ಬರ್ತಾ ಇದ್ದೇನೆ.
ಹಾಂ, ಓಕೆ, ಹಾಂ,
ಇಲ್ಲಿಗೆ ಬರುದು ಜಾಸ್ತಿ. ಈಗ ಆಫರ್ ಉಂಟಲ್ಲ, ಹಾಗೆ ಕಡಿಮೆಯಲ್ಲಿ ಸಿಗ್ತದೆ. ಟಾಪ್ಸ್, ಮಕ್ಕಳದ್ದು ಡ್ರೆಸ್, ಸಾರಿ ವೇರ್ ಎಲ್ಲ ಒಳ್ಳೆದುಂಟು.
ಓಕೆ, ಹ್ಞೂ,
ಇದು ಡ್ರೆಸ್ ಸಹ ಒಳ್ಳೆದುಂಟು, ಕ್ವಾಲಿಟಿ ಸಹ ಒಳ್ಳೆದು ಬರ್ತದೆ ಅವರದ್ದು.
ಓಕೆ.
ಹಾಂ ಹಾಂ, ತೊಂದರೆ ಇಲ್ಲ, ಒಳ್ಳೆ ಟ್ರೀಟ್ ಮಾಡ್ತಾರೆ.
ಕಸ್ಟಮರ್ಸನ್ನು ಹೇಗೆ ಟ್ರೀಟ್ ಮಾಡ್ತಾರೆ ಇಲ್ಲಿ?
ಬಂದ ತಕ್ಷಣವೇ ಬನ್ನಿ, ಸಾರಿ, ಮಕ್ಕಳದ್ದು ಡ್ರೆಸ್ ಎಲ್ಲ ನೋಡಲಿಕ್ಕೆ ಹೇಳ್ತಾರೆ. ಒಳ್ಳೆದುಂಟು ಡ್ರೆಸ್ ಎಲ್ಲ.
ನಿಮ್ಮ ಹೆಸರು?
ವಿನಯ.
ನೀವೆಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ರಿ? ನಿಮ್ಮ ಹೆಸರು?
ಹೇಮಲತಾ.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ರಿ? ಹಾಗೇನೆ ಇಲ್ಲಿನ ಡ್ರೆಸ್ಗಳು ಕೂಡ ಹೇಗಿದೆ?
5 ವರ್ಷ.
5 ವರ್ಷದಿಂದ. ಡ್ರೆಸ್ ಎಲ್ಲ ಹೇಗಿದೆ?
ಹಾಂ, ಚೆನ್ನಾಗಿದೆ.
ರೇಟ್ ಎಲ್ಲ ಕಡಿಮೆ ಉಂಟು, ಎಲ್ರಿಗೂ ಬಂದು ಪರ್ಚೇಸ್ ಮಾಡ್ಬೋದು.
ಕಡಿಮೆ ಉಂಟು. ಹ್ಞೂ, ಹಾಂ, ಮಾಡ್ಬೋದು.
ಮಳಿಗೆಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಾರೆ. ಸೊ ಇವರ ಒಂದು ಎಕ್ಸ್ಪೀರಿಯನ್ಸ್ ಕೇಳೋಣ, ಇವತ್ತು ಹೇಗಿತ್ತು, ಈ ಒಂದು ಡ್ರೆಸ್ಗಳು ಕೂಡ ಹೇಗಿದೆ ಅಂತ. ಸೊ ಹೇಗಿದೆ ಇಲ್ಲಿನ ಡ್ರೆಸ್ ಎಲ್ಲ?
ಪರವಾಗಿಲ್ಲ, ಅದರ ರೇಂಜಿಗೆ ಅನುಸಾರವಾಗಿ ಇದೆ ಬಟ್ಟೆ.
ಹಾಂ ಹಾಂ
ಅಂದರೆ ಕಡಿಮೆ ಪ್ರೈಸ್ದಿದೆ, ಜಾಸ್ತಿದಿದೆ. ಯಾವ ಥರ ಬಟ್ಟೆ ಇದೆ ಆ ಥರದ ಮೇಲೆ ಅಮೌಂಟ್ ಡಿಪೆಂಡ್ ಆಗಿದೆ.
ಹಾಂ,
ತೊಂದರೆ ಇಲ್ಲ, quality okay, good.
Good.
ಹ್ಞೂ.
ಕುಂಕುಮ್ ಫ್ಯಾಷನಲ್ಲಿ ನಿಮಗೆ ಸಣ್ಣ ಮಕ್ಕಳಿಗೆ ಬೇಕಾದಂಥ, ಅದರಲ್ಲೂ ಕೂಡ ಹೆಣ್ಮಕ್ಳಿಗೆ ಬೇಕಾದಂತಹ ಇಲ್ಲಿ ನೋಡ್ಬೋದು ಇಷ್ಟು ಡ್ರೆಸ್ಗಳಿದೆ. ಯಾವುದು ತಗೊಂಡ್ರು ಕೂಡ ನಿಮಗೆ ಜಸ್ಟ್ 300 ರುಪೀಸಿಗೆ ಸಿಗ್ತಾ ಇದೆ.
ಒಬ್ಬರು ಗ್ರಾಹಕರಿದ್ದಾರೆ. ಸೊ ಇಲ್ಲಿ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ, ಹಾಗೆಯೇ ಇಲ್ಲಿ ಕಲೆಕ್ಷನ್ಸ್ ಹೇಗಿದೆ?
ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಪರ್ಚೇಸ್ ಮಾಡಲಿಕ್ಕೆ ಬರ್ತಾ ಇದ್ದೇವೆ. ಅಂದರೆ ಗ್ರಾಹಕರಿಗೆ ಸಿಗುವ ಕೈಗೆ ಎಟಕುವ ರೀತಿಯಲ್ಲೇ ನಮಗೆ ಇಲ್ಲಿ ಇದೆಲ್ಲ ಮೆಟೀರಿಯಲ್ಸ್ ಎಲ್ಲ ಸಿಗ್ತಾ ಇದೆ.
ಎಸ್, ಜೆಂಟ್ಸಿಗೆ ಏನಾದರೂ ಟೀ ಶರ್ಟ್ ನಿಮಗೆ ಡೈಲಿ ವೇರ್ ಬೇಕು, ಅದು ಕೂಡ ಕಡಿಮೆ ಪ್ರೈಸಲ್ಲಿ ಬೇಕು ಅಂತ ಇದ್ದರೆ ಇಲ್ಲಿ ನಿಮಗೆ ಜಸ್ಟ್ 99 ರುಪೀಸಿಗೆ ಸಿಗ್ತಾ ಇದೆ. ಹಾಗೆಯೇ ಬರ್ಮುಡಾ ನೋಡಿ, ಇದು ಕೂಡ ನಿಮಗೆ ಜಸ್ಟ್ 99 ರುಪೀಸಿಗೆ ಸಿಗ್ತಾ ಇದೆ. ಇಲ್ಲಿ ಕುಂಕುಮ್ ಫ್ಯಾಷನ್ಗೆ ನೀವು ಬಂದರೆ ಇದನ್ನು ನಿಮಗೆ ಪರ್ಚೇಸ್ ಮಾಡ್ಕೋಬೋದು. ಎಸ್, ಇಲ್ಲಿ ನೋಡ್ಬೋದು, ನನ್ನ ಕೈಯಲ್ಲಿ ಮೂರು ಸಾರಿಗಳಿದೆ. ಇದು ನೀವು ಮೂರು ತಗೊಂಡ್ರೆ, ಡೈಲಿ ವೇರ್ ಸಾರಿ ಮೂರು ತಗೊಂಡ್ರೆ ಜಸ್ಟ್ ನಿಮಗೆ 599 ರುಪೀಸಿಗೆ ಸಿಗ್ತಾ ಇದೆ. ಎಸ್, ನೋಡಿದ್ರಲ್ವಾ, ಕುಂಕುಮ್ ಫ್ಯಾಷನಲ್ಲಿ ಸಾರಿ ಮೇಳ ನಡೀತಾ ಇದೆ. ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ಸ್ ಆಫರ್ಸ್ಗಳು ನಡೀತಾ ಇದೆ. ಪುರುಷರಿಂದ ಮಹಿಳೆಯರಾಗಿರ್ಬೋದು ಮತ್ತು ಮಕ್ಕಳ ಉಡುಪುಗಳಿಗೆ ಎಲ್ಲವೂ ಕೂಡ ನಿಮಗೆ ವಿಶೇಷ ರಿಯಾಯಿತಿ ದರದಲ್ಲಿ ಇಲ್ಲಿ ಸಿಗ್ತಾ ಇದೆ. ಸೊ ಮತ್ತ್ಯಾಕೆ ತಡ, ನೀವು ಕೂಡ ಬನ್ನಿ ಕುಂಕುಮ್ ಫ್ಯಾಷನಲ್ಲಿ ನಿಮಗೆ ಬೇಕಾದಂತಹ ಬಟ್ಟೆಗಳನ್ನು ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Kahale News, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ನಾವಿವತ್ತು ಪುತ್ತೂರಿನ ಕುಂಕುಮ್ ಫ್ಯಾಷನ್ ಮಳಿಗೆಗೆ ಬಂದಿದ್ದೇವೆ. ಇಲ್ಲಿ ಪುರುಷರ, ಮಹಿಳೆಯರ, ಮಕ್ಕಳ ಉಡುಪುಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನಿಮಗೆ ಎಲ್ಲ ರೀತಿಯ ಕಲೆಕ್ಷನ್ಸ್ಗಳು ನಿಮಗೆ ಸಿಗ್ತಾ ಇದೆ. ಎಸ್, ನಾವು ಕುಂಕುಮ್ ಫ್ಯಾಷನ್ಗೆ ಎಂಟ್ರಿ ಆಗ್ತಾ ಇದ್ದಂತೆ ಇಲ್ಲಿ ನೋಡ್ಬೋದು ನೀವು, ಜಸ್ಟ್ 89 ರುಪೀಸ್ಗೆ ನಿಮಗೆ ಸಾರಿ ಅವೈಲೇಬಲ್ ಇದೆ. Top pant with veil. So ಇದು ನಿಮಗೆ ಜಸ್ಟ್ 420 ರುಪೀಸಿಗೆ ನಿಮಗೆ ಇಲ್ಲಿ ಸಿಗ್ತಾ ಇದೆ. 250ಗೆ ನಿಮಗೆ ಎರಡು ನೈಟಿಗಳು ಸಿಗ್ತಾ ಇದೆ.
ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್. ಪರ್ಚೇಸ್ ಮಾಡಲಿಕ್ಕೆ ಬರ್ತಾ ಇದ್ದೇವೆ.
ಕಡಿಮೆಯಲ್ಲಿ ಸಿಗ್ತದೆ ಟಾಪ್ಸ್, ಮಕ್ಕಳದ್ದು ಡ್ರೆಸ್, ಸಾರಿ ವೇರ್ ಎಲ್ಲ ಒಳ್ಳೆದುಂಟು.
ತೊಂದರೆ ಇಲ್ಲ, ಕ್ವಾಲಿಟಿ ಓಕೆ, ಗುಡ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.